ಪೊಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿನೂತನ ಕಾರ್ಯಕ್ರಮಕ್ಕೆ ತಮ್ಮ ತಂಡ ಮುಂದಾಗಿರುವಂಥದ್ದು.
ಹೌದು.
ಈ ಖಾತೆ ಮತ್ತೆ ಕಂದಾಯಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವಂತ ಕೆಲಸಕ್ಕೆ ಮುಂದಾಗಿದ್ದೀರಾ.
ಹೌದು.
ಕಳೆದ ಎರಡು ವಾರಗಳಿಂದ ಈ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡಿದ್ದೀರಾ.
ಹೌದು.
ಇದರಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಈ ನಿಮ್ಮ ಪಂಚಾಯತಿಗೆ ಯಾವ ರೀತಿ ಒಂದು ಆದಾಯ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ.
ನಾವು ಏನು ನಿಶ್ಚಯ ಮಾಡಿದ್ವಿ, ಏನು ಈ ಉಚಿತವಾಗಿ ಈ ಖಾತೆಗಳನ್ನು ಕೊಡುವಂಥದ್ದು ಹಾಗೂ ಕಂದಾಯ ವಸೂಲಿ ಮಾಡುವಂಥದ್ದನ್ನು ಗ್ರಾಮಗಳಲ್ಲಿ ಏನಿವತ್ತು ಜನರಿಗೆ ತಮ್ಮ ಆಸ್ತಿ ಏನಿದೆ ಅನ್ನೋದೇ ಗೊತ್ತಿಲ್ಲ. ತನ್ನ ತಾತ ತಂದೆ ತಾಯಿಗಳು ಅವರ ಹೆಸರಲ್ಲೇ ಇದೆ. ಆದ ಕಾರಣ ನಾವು ಗ್ರಾಮಗಳಿಗೆ ಹೋದಂಥ ಕ್ಷಣದಲ್ಲಿ ನಾವು ಇಡೀ ಪಂಚಾಯತಿ ನಾವಲ್ಲಿ ಹೋದಾಗ ನಮ್ಮ ಅಧಿಕಾರಿ ವರ್ಗದವರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಹೋದಾಗ ಅವರು ದಾಖಲೆಗಳನ್ನ ತೆಗೆದು ಯಾರ ಹೆಸರಲ್ಲಿದೆ ಅಂತ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಂದಾಯಗಳು ಏನು ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ ಈ ಥರ ಹಳೇ ಕಂದಾಯಗಳು ಕೂಡ ಕಟ್ಟೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಜೊತೆಗೆ ಈ ಖಾತೆ ಅನ್ನೋಂಥದ್ದು ಪಂಚಾಯತಿಗಳಲ್ಲಾಗಿರ್ಬೋದು ಎಲ್ಲ ಕಡೆ ಕೂಡ ಒಂದು ದೊಡ್ಡ ಒಂದು ಕಬ್ಬಿಣದ ಕಡಲೆ ಆಗಿದೆ. ಜನರಿಗೆ, ಸಾಮಾನ್ಯ ಜನಕ್ಕೆ ಸಿಗ್ತಾ ಇಲ್ಲ ಈ ಖಾತೆಗಳು. ಆದ್ದರಿಂದ ನಾವು ಅದನ್ನೆಲ್ಲ ಮನಗಂಡು ಯಾಕೆ ಜನರಿಗೆ ಉಚಿತವಾಗಿ ನಾವು ಈ ಖಾತೆಗಳನ್ನ ಮಾಡಿಕೊಡ್ಬಾರ್ದು, ಸಾರ್ವಜನಿಕರು ಸುಮ್ಮನೆ ಪಂಚಾಯತಿಗಳ ಹತ್ರ ಅಲಿಯುವಂಥದ್ದಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಅದೇ ಗ್ರಾ ಪ್ರತಿ ಗ್ರಾಮಕ್ಕೆ ಹೋಗಿ ನಮ್ಮ ಪಂಚಾಯತಿ ವ್ಯಾಪ್ತಿಯ ಒಂದು ವೀಕ್ಲಿ ಒಂದು ಸೋಮವಾರ, ಪ್ರತಿ ಸೋಮವಾರ ಒಂದೊಂದು ಹಳ್ಳಿಗೆ ಹೋಗಿ ಅಲ್ಲಿರುವಂಥ ಸಮಸ್ಯೆಗಳು ಹಾಗೂ ಈ ಖಾತೆಗಳ ಸಮಸ್ಯೆಗಳನ್ನ ಬಗೆಹರಿಸುವಂಥ ದೃಷ್ಟಿಯಿಂದ ನಮ್ಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಅಧಿಕಾರಿ ವರ್ಗದವರು ಎಲ್ಲ ಪೂರ್ಣವಾಗಿ ಬಗೆಹರಿಸ್ತಾ ಇದ್ದೀವಿ. ಅದರಿಂದ ನಮಗೆ ಪಂಚಾಯತಿಗೆ ಇನ್ಕಮ್ ಬರ್ತಾ ಇದೆ. ಸಾರ್ವಜನಿಕರಿಗೆ ಏನು ಈಗ ಆಲ್ರೆಡಿ ನಮ್ಮ ಪಂಚಾಯತಿಗಳಿಗೆ ಇನ್ಕಮ್ ಕಡಿಮೆ ಇದೆ, ರೆವಿನ್ಯೂ ಬೇರೆ ನಮಗಿಲ್ಲ, ಕಂದಾಯಗಳು ವಸೂಲಿನೇ ನಮಗೊಂದು ಆಧಾರ ಪಂಚಾಯತಿಗಳು ನಡೆಸೋ. ಅದರಿಂದ ನಮಗೆ ಕ ನಮ್ಮ ಪಂಚಾಯತಿಗೆ ಅನುಕೂಲ ಆಗ್ತಾ ಇದೆ. ಮತ್ತು ಅದೇ ರೀತಿ ಜನರಿಗೆ ಈ ಖಾತೆಗಳು ಉಚಿತವಾಗಿ ಸಿಗ್ತಾ ಇರೋದು ತುಂಬ ಸಂತೋಷ ಪಡ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಗ್ರಾಮಕ್ಕೆ ಹೋಗೋದ್ರಿಂದ ನಮಗೆ ಅಲ್ಲಿ ಒಂದು ದರ್ಶನ ಆಗುತ್ತೆ, ಅಲ್ಲಿ ಸಮಸ್ಯೆ ಏನಿರುತ್ತೆ, ಜನರ ಕಷ್ಟ ಏನಿರುತ್ತೆ, ನಾವು ಇಡೀ ದಿನ ಅಲ್ಲಿದ್ದಂಥ ಕ್ಷಣದಲ್ಲಿ ನಮಗೆ ಗಮನಕ್ಕೆ ತರ್ತಾರೆ. ಆದ್ದರಿಂದ ನಾವು ಈ ಖಾತೆ ಮಾಡೋ ಒಂದು ಒಂದು ಉದ್ದೇಶ, ಅದ್ರ ಜೊತೆಗೆ ಕಂದಾಯ ವಸೂಲಿ, ಅದರ ಜೊತೆಗೆ ಸಾರ್ವಜನಿಕರಿಗೆ ಆಗುವಂತಹ ತೊಂದರೆಗಳನ್ನ ನಿವಾರಣೆ ಮಾಡ್ತಾ ಇದ್ದೀವಿ. ನಾವು ಪಂಚಾಯತಿಯಿಂದ ಏನೆಲ್ಲ ಕೆಲಸಗಳು ಮಾಡಿಕೊಡ್ಬೋದು ಆದಷ್ಟು ಅಲ್ಲಿ ಗ್ರಾಮದಲ್ಲಿ ನಾವು ಬಗೆಹರಿಸ್ಕೊಡ್ತಾ ಇದ್ದೀವಿ. ಇದರಿಂದ
ನಿಮ್ಮ ಒಂದು ಕಾರ್ಯಕ್ಕೆ ಪಿ ಡಿ ಅವರಾಗಲಿ, ಗ್ರಾಮ ಪಂಚಾಯತ್ ಸದಸ್ಯರ ಸಹಕಾರ ಯಾವ ರೀತಿ ಇದೆ?
ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಇದನ್ನು ಮೊದಲನೇ ಬಾರಿಗೆ ಅಂದ್ಕೊಂಡಂಥ ಕ್ಷಣದಲ್ಲಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳ ಅನುಮತಿಗೆ ಹೋಗಿದ್ವಿ. ಅವರು ಕೂಡ ಮಾಡಿ ಒಳ್ಳೆಯ ಕಾರ್ಯ, ನಿಮ್ಮ ನಿಮ್ಮ ಇದ್ರ ನಿಮ್ಮ ಅಧಿಕಾರಿ ವರ್ಗದವ್ರು ಯಾವ ಥರ ಸಪೋರ್ಟ್ ಮಾಡ್ತಾರೋ ಅದ್ರ ಮೇಲೆ ಇರುತ್ತೆ ಅಧ್ಯಕ್ಷ, ನೀವು ಮಾಡಿ ಒಳ್ಳೆಯ ಕಾರ್ಯ ಇದೆ ಅಂದರು. ಅದ್ರ ಅದ್ರ ಜೊತೆಯಲ್ಲಿ ನಮ್ಮ ಅಧಿಕಾರಿಗಳು ಕೂಡ ಎಲ್ಲರೂ ಕೂಡ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಜನರಿಗೆ ನಾವು ಉಚಿತವಾಗಿ ಈ ಖಾತೆ ಕೊಡುವಂಥದ್ದು ನಮ್ಮ ಮೂಲ ಉದ್ದೇಶ ಆಗಿರುತ್ತೆ.
ಪೊಶೆಟ್ಟಹಳ್ಳಿ ಕಡೆಯಿಂದ ಸ್ವಚ್ಛತೆಗೆ ಯಾವ ರೀತಿ ಒಂದು ಆದ್ಯತೆ ಕೊಟ್ಟು ಅದ್ರ ಬಗ್ಗೆ ಯಾವ ರೀತಿ ಅರಿವು ಮೂಡಿಸುವಂತ ಕಾರ್ಯಕ್ರಮ ಕೈಗೆತ್ತಿಕೊಂಡಿದ್ರಿ?
ಈಗಾಗಲೇ ನಾವು S B M S W M ಘಟಕ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದೀವಿ. ಅದು ಕಾ ಈಗ ಆಲ್ರೆಡಿ ಪ್ರತಿದಿನವೂ ಹೋಗ್ಬಿಟ್ಟು ಕಸ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಅದನ್ನು ಬೈಫರ್ಗೇಷನ್ ನಡೀತಾ ಇದೆ. ಒಂದು ಕಸದ್ದು ಇವತ್ತು ಒಂದು ನಿವಾರಣೆ ಆಗ್ತಾ ಇದೆ. ಸ್ವಲ್ಪ ಇನ್ನೂ ಹೊಸದಾಗಿರೋದ್ರಿಂದ, ಅದು ಬೇರೆ ಶ್ರೀಶಕ್ತಿ ಗುಂಪುಗಳಿಗೆ ಕೊಟ್ಟಿರೋದ್ರಿಂದ ಅದರ ನಿರ್ವಹಣೆ ಸ್ವಲ್ಪ ಈಗ ಅವ್ರಿಗೂ ಸ್ವಲ್ಪ ಮನವರಿಕೆ ಆಗ್ತಾ ಇದೆ, ಯಾವ ಥರ ಮಾಡಬೇಕು ಅನ್ನೋಂಥದ್ದು ಅನುಭವ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದು ಇನ್ನೂ ಒಳ್ಳೆಯ ರೀತಿಯಲ್ಲಿ ನಾವು ಅದನ್ನು ಕ್ರಮ ಕೈಗೊಳ್ಳೋದಕ್ಕೆ ನಾವು ಜಾಗೃತಿ ವಹಿಸ್ತೀವಿ.
ಸರ್, ಪೊಶೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ಇರುವ ಹಳ್ಳಿಗಳ ಜನರಿಗೆ ಏನ್ ಸಂದೇಶ ಕೊಡ್ತೀರಿ?
ಹ್ಞೂ
ಈಗ ನೀವು ಕಂದಾಯ ಮತ್ತೆ ಈ ಖಾತೆ ಬಗ್ಗೆ ಈ ತರ ಆಂದೋಲನವನ್ನ ಶುರು ಮಾಡ್ಕೊಂಡಿದ್ದೀರಿ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಅಂತ?
ಜನ ಏನಂತಂದರೆ ದಾ ಆಸ್ತಿಗಳನ್ನ ತಮ್ಮ ಅದು ಈ ಖಾತೆ ಮಾಡಿಕೊಂಡಾಗ ಅವ್ರಿಗೆ ಸ್ವಂತ ಒಂದು ಮೂಲ ಹಕ್ಕು ಬಂದಂಗೆ ಆಗುತ್ತೆ. ಅದನ್ನ ಮಾಡ್ಕೊಳೋದ್ರಿಂದ ಅವ್ರಿಗೆ ಒಳ್ಳೇದಾಗಿರುತ್ತೆ. ನಾ ಏನೋ ಅಕಸ್ಮಾತ್ ಕಷ್ಟ ಅಂದಂಥ ಕ್ಷಣದಲ್ಲಿ ನನ್ನಲ್ಲಿ ಎಷ್ಟೋ ವಿಚಾರಗಳು ಬಂದವು, ಏನೋ ಒಂದು ಮದುವೆನೋ ಏನೋ ಒಂದು ಸಾಕ್ಬಿಡುತ್ತೆ. ಅವ್ರಿಗೆ ಆಸ್ತಿಗಳು ಯಾರ ಹತ್ರನೂ ಜಮೀನುಗಳಿರಲ್ಲ, ಮನೆ ಅಂತೂ ಇದ್ದೇ ಇರುತ್ತೆ, ಸೈಟ್ ಇದ್ದೇ ಇರುತ್ತೆ. ಹಣ ಹಿಂಗೆ ಈ ಖಾತೆ ಬೇಕಣ್ಣ ಅಂತಾರೆ. ಆ ಕ್ಷಣದಲ್ಲಿ ನಾವು ಮಾಡ್ಕೊಡೋಕ್ಕಾಗಲ್ಲ, ಇಲ್ಲಿ ಸಮಸ್ಯೆಗಳಿರುತ್ತೆ, ಒಂದು ಅಲೆದಾಡಬೇಕು. ಅದಕ್ಕೆ ಇವತ್ತು ಅವ್ರಿಗೆ ಈ ಖಾತೆ ಕೊಟ್ಟಿದ್ದಂಗೆ ಕ್ಷಣದಲ್ಲಿ ಒಂದು ಮನೆಯಲ್ಲಿ ಬಂಗಾರ ಇದ್ದಂಗೆ ಯಾವಾಗ ಬೇಕಾದರೂ ಅಡ ಇಡ್ಬೋದು, ಏನೋ ಒಂದಕ್ಕೆ ಸದ್ಬಳಕೆ ಮಾಡ್ಕೊಬೋದು, ಜನನೂ ನಂಬ್ತಾರೆ. ಸೊ ಅದು ಒಂದು ಆಸ್ತಿ ಇದ್ದಾಗ ಅಕಸ್ಮಾತ್ ಕೆಲವರು ಮಾರೋ ಅಂಥವ್ರು ಕೂಡ ಆಟೋಮೆಟಿಕಲಿ ಮಾರ್ಕೊಳ್ಬೋದು. ಒಂದು ಒಂದು ಅವ್ರಿಗೆ ಒಂದು ಆಸ್ತಿ ಹಕ್ಕನ್ನು ಕೊಟ್ಟಂಗೆ ಆಗುತ್ತೆ.
ಎರಡು ಸಲ ಈಗ ಕಾರ್ಯಕ್ರಮ ಮಾಡಿದಿರಿ ನೀವು.
ಹೌದೌದು.
ಎಷ್ಟು ಜನ ಕಂದಾಯ ಕಟ್ಟಿದ್ದಾರೆ, ಎಷ್ಟು ಜನಕ್ಕೆ ಖಾತೆ ಮಾಡುವಂತ ಮಾಡಿಕೊಡುವಂತ ಭರವಸೆ ಕೊಟ್ಟಿದ್ರಿ?
ಮೊದಲನೇ ಬಾರಿಗೆ ನಾವು ರಾಗಮಾಕ್ಲಹಳ್ಳಿಯಲ್ಲಿ ಹೋದ್ವಿ, ಅವತ್ತೊಂದು ಇಪ್ಪತ್ತೇಳು ಅರ್ಜಿಗಳು ಬಂದಿತ್ತು. ಅದೇ ರೀತಿ ಕಂದಾಯನೂ ಕೂಡ ಒಂದು ಮೂವತ್ತು ಸಾವಿರದವರೆಗೂ ಕಲೆಕ್ಷನ್ ಆಗಿತ್ತು. ಅದೇ ರೀತಿ ನಂತರ ಬೊಮ್ಮೆನಹಳ್ಳಿಗೆ ಬಂದ್ವಿ. ಈಗ ಜನಕ್ಕೆ ಏನಾಗಿದೆ ಅಂದರೆ ಈಗ ಅರ್ಥ ಆಗ್ತಾ ಇದೆ ಫ್ರೀ ಖಾತೆ ಅಂತಂದರೆ ಏನು ಅಂತ. ಎಲ್ಲ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗೊತ್ತಿರಲಿಲ್ಲ, ಈಗೆಲ್ಲ ತಿಳ್ಕೊಂಡಿದ್ದಾರೆ ಈ ಥರ ಆಗ್ತಾ ಇದೆ ಅಂತ. ನಮ್ಗೆ ಹೊರಗಡೆ ಹಳ್ಳಿಗಳವ್ರು ಕೂಡ ಕೇಳ್ತಾರೆ, ನಮ್ಮೂರು ಯಾವಾಗ, ನಾ ಯಾವಾಗ ಮಾಡ್ತೀರಿ ಆ ಥರ ಕೇಳ್ತಾಯಿದ್ರು. ಒಳ್ಳೆ ಕಾರ್ಯ ಅಂತ ಜನರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಇದಕ್ಕೆಲ್ಲ ನಾನು ತುಂಬ ಖುಷಿ ಆಗ್ತಾ ಇದೆ. ಒಂದು ಜನರ ಸೇವೆ ಮಾಡೋದಕ್ಕೆ ಇದೊಂದು ಅವಕಾಶ ಅಂತ ನಾನು ಭಾವಿಸ್ತೀನಿ.
ಭೌತಿಕ ಖಾತೆಗಳ ಕುರಿತು ಜನರಿಗೆ ಯಾವ ರೀತಿ ನಿಮ್ಮ ಪಂಚಾಯತಿ ಕಡೆಯಿಂದ ಅರಿವು ಮೂಡಿಸ್ತಿದ್ರಿ ಅಂತ?
ಅದೇ ನಾವು ಹೋದಂಥ ಕ್ಷಣಗಳಲ್ಲಿ ಅವ್ರಿಗೆ ಮಾಹಿತಿ ಫುಲ್ ಕೊಡ್ತಾ ಇದ್ದೀವಿ. ಪೌತಿ ವಾರಸು ಖಾತೆಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ಥರ ಮಾಡ್ಕೊಬೇಕು. ಕೆಲವರು ಈಗ ತಾತನ ಕಾ ತಾತನ ಹೆಸರಲ್ಲಿರುತ್ತೆ, ಇವತ್ತು ಅದು ಒಂದು ವಂಶವೃಕ್ಷ ಬೇಕಾಗಿರುತ್ತೆ, ತಾತನ ಡೆತ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ, ಎಲ್ಲಿ ಹೋಗಬೇಕು, ಯಾವ ಥರ ಮಾಡಬೇಕು, ಅವ್ರಿಗೆ ಫುಲ್ ಅರಿವು ಕೂ ಮೂಡಿಸ್ತಾ ಇದ್ದೀವಿ. ಇವತ್ತು ಆಟೋಮೆಟಿಕ್ಲಿ ಈಗ ಕೂಡ ನಮ್ಮ ಗ್ರಾಮದವರಾಗಿರ್ಬೋದು ಕೆಲವಾರು ಜನ ಇಲ್ಲಿ ಬಂದು ಕಾಯ್ಕೊಂಡಿದ್ದಾರೆ. ಅಂದರೆ ಪಂಚಾಯತಿಯಲ್ಲಿ ಕೆಲಸ ಆಗುತ್ತೆ ಅನ್ನೋವಂಥ ದೃಷ್ಟಿ ಈಗ ಜನರಿಗೆ ಮನವರಿಕೆ ಆಗಿದೆ.
ಗ್ರಾಮ ಪಂಚಾಯತಿ ವತಿಯಿಂದ ಇದು ಎರಡನೇ ವಾರ ನಾವು ಕಂದಾಯ ವಸೂಲಾತಿ ಮತ್ತು ಈ ಸ್ವತ್ತು ಉಚಿತ ಖಾತಾ ಆಂದೋಲನ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಮೊದಲು ರಾಗಮಾಕ್ಲಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡ್ವಿ, ಎರಡನೇ ವಾರ ಬಂದ್ಬಿಟ್ಟು ಬೊಮ್ಮೇನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಪ್ರಮುಖ ಉದ್ದೇಶ ಏನಂದರೆ, ಗ್ರಾಮ ಪಂಚಾಯತಿಗೆ ಕಂದಾಯ ವಸೂಲಾತಿ ಆಗುತ್ತೆ ಒಂದು, ಎರಡನೇದಕ್ಕೆ ಸಾರ್ವಜನಿಕರ ಈ ಸ್ವತ್ತುಗಳಿಗಾಗಿ ಅಥವಾ ಖಾತೆಗಳಿಗಾಗಿ ಅಲ್ಲಿ ಇಲ್ಲಿ ಓಡಾಡೋದು ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಗೆ ಕೇವಲ ನೇರವಾಗಿ ಗ್ರಾಮಗಳಿಗೆ ಹೋಗುತ್ತೆ. ಅಲ್ಲಿ ಯಾರ ಹೆಸರಲ್ಲಿದೆ, ಏನಿದೆ, ಮತ್ತು ಹಿಂದಿನ ಯಾರ ಹತ್ರ ಆದರೂ ಅವ್ರ ತಾತ ಅವ್ರ ಹೆಸರಲ್ಲಿದೆಯಾ, ಅವ್ರ ಅಪ್ಪ ಅವ್ರ ಹೆಸರಲ್ಲಿದೆಯಾ, ಪ್ರೆಸೆಂಟ್ ಅವ್ರ ಮಕ್ಕಳ ಹೆಸ್ರಿಗೆ ಏನಾದರೂ ಟ್ರಾನ್ಸ್ಫರ್ ಆಗಬೇಕಾಗುತ್ತಾ, ಪ್ರತಿಯೊಂದನ್ನು ಕೂಡ ನಾವು ಅಲ್ಲೇ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಗತ್ಯವಾಗಿರುವಂಥ ದಾಖಲೆಗಳನ್ನು ಪಡೆದು ಈ ಸ್ವತ್ತು ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಕಂದಾಯ ವಸೂಲಿ ಆದರೆ ಗ್ರಾಮಗಳಲ್ಲಿ ಗ್ರಾಮಗಳ ಅಭಿವೃದ್ಧಿಗೆ ಸಹಕಾರ ಆಗುತ್ತೆ. ಬೀದಿ ದೀಪಗಳಿಗಾಗಿರ್ಬೋದು, ಚರಂಡಿ ವ್ಯವಸ್ಥೆಗಾಗಿರ್ಬೋದು, ಮತ್ತು ಸಾರ್ವಜನಿಕರಿಗೆ ವಿದ್ಯಾಭ್ಯಾಸಗಳಿಗೆ ಕೊಡೋದಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಕೊಡೋದಕ್ಕಾಗಿರ್ಬೋದು, ಮತ್ತು ಇತರೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ ಒದಗಿಸ್ಕೊಡೋದಕ್ಕೆ ಅವಕಾಶ ಆಗುತ್ತೆ. ನಾವೇ ಗ್ರಾಮಗಳಿಗೆ ಹೋದಾಗ ಸಾರ್ವಜನಿಕರು ಮತ್ತು ಅರ್ಜಿದಾರರು ಯಾರು ಬರ್ತಾರೆ ಅವ್ರ ಹತ್ರ ನೇರವಾಗಿ ನಾವು ಮಾತನಾಡೋದ್ರಿಂದ ಅಲ್ಲಿ ಸ್ಥಳ ಪರಿಶೀಲನೆಯನ್ನು ಮಾಡ್ಬೋದು, ಮತ್ತು ಅದರ ಜೊತೆಗೆ ಬೇಕಾಗಿರುವಂಥ ಒಂದು ದಾಖಲೆಗಳನ್ನು ಸ್ಪಷ್ಟವಾಗಿ ಏನೇನು ಬೇಕು ಅಂತ ಹೇಳ್ಬಿಟ್ಟು ಹೇಳಿಬಿಟ್ಟು ಬರೋದ್ರಿಂದ ಅವರು ಕ್ಲೀನಾಗಿ ಖಾತೆಗಳನ್ನು ಮತ್ತು ಈ ಸ್ವತ್ತು ಮಾಡಿಸ್ಕೊಳ್ಳೋದಕ್ಕೆ ದಾಖಲೆಗಳನ್ನು ಕೊಡೋದಕ್ಕೆ ಅವಕಾಶ ಆಗುತ್ತೆ.
ಪೊಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿಗೆ ಒಳಪಡುವಂತಹ ಜನರಿಗೆ ಏನು ಸಂದೇಶ ಕೊಡ್ತೀರಿ, ಅವ್ರಿಗೆ ಏನು ಹೇಳ್ತೀರಿ ಅಂತ?
ಅಂದರೆ ಇನ್ ನಿಮ್ಮ ಗ್ರಾ ನಿಮ್ಮ ಏನು ನಿಮ್ಮ ಹೆಸರಿನಲ್ಲಿರುವಂಥ ಒಂದು ಖಾತೆಯನ್ನು ಹಿಂದಿನ ಯಾರ ಹತ್ರ ಆದರೂ ನಿಮ್ಮ ತಾತ ಅವ್ರ ಹೆಸರಲ್ಲ, ನಿಮ್ಮ ಅಪ್ಪ ಅವ್ರ ಹೆಸರಲ್ಲಿದ್ದರೆ ಪ್ರಸ್ತುತ ಏನೇನು ಬೇಕೋ ದಾಖಲೆಗಳನ್ನು ಕೊಟ್ಟು ನಿಮ್ಮ ಹೆಸರುಗಳಿಗೆ ಬದಲಾವಣೆ ಮಾಡಿಕೊಳ್ಳಿ. ಅದಕ್ಕೆ ಬೇಕಾಗಿರುವಂಥ ಒಂದು ಸ್ವತ್ತುಗಳಿಗೆ ಏನು ಬೇಕೋ ಈ ಸ್ವತ್ತು ದಾಖಲೆಗಳನ್ನು ಕೊಟ್ಟಾಗ ಗ್ರಾಮ ಪಂಚಾಯತಿನ ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ದಯವಿಟ್ಟು ಎಲ್ಲರೂ ಕಂದಾಯವನ್ನು ಪಾದಿಸ್ ಪಾವತಿಸೋಣ, ಗ್ರಾಮಗಳ ಅಭಿವೃದ್ಧಿಗೆ ಸಹಕರಿಸೋಣ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ನಮ್ಮ ಕೆಲವು ಗ್ರಾಮಗಳಲ್ಲಿ ಇವತ್ತಿಗೂ ಕೂಡ ಸರ್ವೆ ನಂಬರ್ಗಳಲ್ಲಿ ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅವಕ್ಕೆ ದಯವಿಟ್ಟು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ತಹಶೀಲ್ದಾರ್ ಅವರು, ನಮ್ಮ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ದಯವಿಟ್ಟು ಅವಕ್ಕೆ ಬೇಕಾಗಿರುವಂಥ ಸೂಕ್ತ ದಾಖಲೆಗಳನ್ನು ಒದಗಿಸಿ ಈ ಸ್ವತ್ತುಗಳು ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೇವೆ.